ಬಜೆಟ್ ಮಂಡನೆ ಕುತೂಹಲಕ್ಕೆ ತೆರೆ ಎಳೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಾಯಕತ್ವ ಬದಲಾವಣೆ ಜಟಾಪಟಿಯ ಬೆನ್ನಲ್ಲೇ ಬಜೆಟ್ ತಯಾರಿ ನಡೆಸ್ತಾ ಇದ್ದಾರೆ. ಜಂಟಿ ಅಧಿವೇಶನ ಮುಕ್ತಾಯ ಆದ ಮರುದಿನನೇ ನೆಕ್ಸ್ಟ್ ಡೇ ಬಜೆಟ್ ಪೂರ್ವಭಾವಿ ಸಭೆ. ನಾಯಕತ್ವ ಬದಲಾವಣೆಯ ಚರ್ಚೆ ಮಧ್ಯೆಯೇ ಬಜೆಟ್ನಲ್ಲಿ ಏನೇನಿರಬೇಕು ಏನೇನು ಇರಲ್ಲ ಅನ್ನೋ ಪೂರ್ವಭಾವಿ ಸಭೆಗೆ ಮುಂದಾಗಿದ್ದಾರೆ. ಬಜೆಟ್ ಮಂಡನೆ ಬಗ್ಗೆ ಚರ್ಚೆ ಆಯೋಜನೆಯಾಗಿದೆ. ಚರ್ಚೆ ಮಧ್ಯೆ ಜಂಟಿ ಅಧಿವೇಶನ ಮುಗಿಸಿ ಬಜೆಟ್ಗೆ ಪೂರ್ವಭಾವಿ ಸಭೆ. ಇವತ್ತಿನಿಂದ ಬಜೆಟ್ ಪೂರ್ವಭಾವಿ ಸಭೆ. ನಿನ್ನೆ ಅಧಿವೇಶನ ಕಂಪ್ಲೀಟ್ ಆಯ್ತು, ಮುಕ್ತಾಯ ಆಯ್ತು. ಇವತ್ತಿನಿಂದ ಸಿಎಂ ಪೂರ್ವಭಾವಿ ಸಭೆ ಇರುತ್ತೆ. ಬಜೆಟ್ ಮಂಡನೆ ಹೇಗಿರಬೇಕು, ಏನಾಗಿರ್ಬೇಕು, ದಾಖಲೆಯ ಬಜೆಟ್ ಮಂಡನೆಯಾಗತ್ತಿದು. ರೇಸ್ಕೋರ್ಸ್ ರಸ್ತೆಯ ಶಕ್ತಿ ಭವನದಲ್ಲಿ ಬಜೆಟ್ ಪೂರ್ವಭಾವಿ ಸಭೆ ನಡೆಯುತ್ತೆ. ಮೊದಲ ದಿನ 10 ಇಲಾಖೆಗಳ ಪೂರ್ವಭಾವಿ ಸಭೆ ನಡೆಸಲಿದ್ದಾರೆ ಸಿಎಂ. ಬಜೆಟ್ ಪೂರ್ವಭಾವಿ ಸಭೆಗೆ ಅಗತ್ಯ ತಯಾರಿಯೊಂದಿಗೆ ಆಗಮಿಸೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ರೆಡಿ ಮಾಡಿಕೊಂಡು ಬನ್ನಿ. ಪ್ರತಿ ಇಲಾಖೆಯಿಂದ 5 ಅಧಿಕಾರಿಗಳು ಮೀರಬಾರದು. ಒಂದು ಇಲಾಖೆಯಿಂದ 5 ಜನ ಅಧಿಕಾರಿಗಳು ಬರಬೇಕು, ಎಲ್ಲ ಡಾಕ್ಯುಮೆಂಟ್ಸ್ ತರಬೇಕು, ಎಲ್ಲ ಡೇಟಾ ತರಬೇಕು. ಈಗಾಗಲೇ 16 ಬಾರಿ ಬಜೆಟ್ ಮಂಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮುಂದಿನ ಬಜೆಟ್ ಮಂಡಿಸಿ ಮತ್ತೊಂದು ದಾಖಲೆ ಬರೀತಾರೆ. ಸಿದ್ದರಾಮಯ್ಯ ನೇತೃತ್ವದಲ್ಲಿ ಚರ್ಚೆ ಆರಂಭ ಆದಾಗಲೇ ಬಜೆಟ್ ಮಂಡಿಸ್ತೀನಿ ಅಂದಿದ್ರು ಸಿದ್ದು. ಕುರ್ಚಿ ಕದನ ನಡೆಯೋವಾಗ್ಲೇ ಮುಂದಿನ ಬಜೆಟ್ ಯಾರು ಮಂಡಿಸ್ತಾರೆ ಸರ್ ಅಂತ ಕೇಳಿದ್ದಕ್ಕೆ ನಾನೇ ಬಜೆಟ್ ಮಂಡಿಸ್ತೀನಿ ಅಂದಿದ್ರು. ಅದರಂತೆ ಪೂರ್ವಭಾವಿ ತಯಾರಿ ಶುರು ಮಾಡಿಕೊಂಡಿದ್ದಾರೆ. ಈ ಬಾರಿ ಸಿದ್ದರಾಮಯ್ಯ ಬಜೆಟ್ ಮೇಲೆ ಕುತೂಹಲ ಹೆಚ್ಚಿದೆ. ಸಾಲು ಸಾಲು ಚುನಾವಣೆಗಳಿವೆ. ಇದರ ಹಿನ್ನೆಲೆಯಲ್ಲಿ ಬಜೆಟ್ ಮೇಲೆ ಹೆಚ್ಚಿನ ನಿರೀಕ್ಷೆ ಇದೆ. ಜಿಬಿಎ ಎಲೆಕ್ಷನ್ಸ್ ಇದೆ, ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ಸ್ ಇದೆ. ಜೊತೆಗೆ ನಾಯಕತ್ವ ಹಗ್ಗ ಜಗ್ಗಾಟದ ನಡುವೆ ಸಿದ್ದರಾಮಯ್ಯ ರಾಜ್ಯದ ಜನರಿಗೆ ಏನು ಕೊಡುಗೆ ಕೊಡ್ತಾರೆ ಅನ್ನೋದು ಕುತೂಹಲ ಇದೆ. ಆ ಮೂಲಕ ಒಂದು ರಾಜಕೀಯ ದಾಳ ಕೂಡ ಉರುಳಿಸಬಹುದು ಈ ಬಾರಿಯ ಬಜೆಟ್ನಲ್ಲಿ. ಯಾವ ಕ್ಷೇತ್ರಕ್ಕೆ ಯಾವ ಸಮುದಾಯಕ್ಕೆ ಏನು ಸಿಗುತ್ತೆ ಅನ್ನೋದು ಸದ್ಯದ ಕುತೂಹಲ. ಕುರ್ಚಿ ಕಾದಾಟ ಒಂದು ಕಡೆ ಇದೆ. ದಾಖಲೆಯ ಬಜೆಟ್ ಮಂಡನೆಗೆ ಸಿದ್ದರಾಮಯ್ಯ ರೆಡಿ ಆಗ್ತಾ ಇದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಯಾವ ರೀತಿ ಬಜೆಟ್ ಮಂಡಿಸ್ತಾರೆ ಅನ್ನೋದು ಕುತೂಹಲ.
ಇದು Asianet news network ಪ್ರಸ್ತುತಿ.